ಹಾಯ್ ಗೆಳೆಯರೇ, ನಾನು ಕಾವ್ಯ. ನೀವಿನ್ನೂ ಅದನ್ನು ನೋಡಿ ನಾನು ಗಾಬರಿಯಾದೆ ಭಾಗ ಒಂದು ಕಥೆಯನ್ನು ಓದಿಲ್ಲವೆಂದರೆ ಈಗಲೇ ಓದಿ. ಇವಾಗ ಅದರ ಮುಂದಿನ ಭಾಗದ ನಡೆದ ಘಟನೆಯನ್ನು ಹೇಳ್ತೀನಿ. ತುಂಗಾ ರೂಮಿನಲ್ಲಿ ನಾನು ಹೆಲ್ಮೆಟ್ ನೋಡಿದ್ದೆ ತಡ ನನಗೆ ಶಾಕ್ ಆಯಿತು. ಯಾಕಂದರೆ ಅವಳಿಗೆ ಅದರ ಅವಶ್ಯಕತೆ ಇರಲಿಲ್ಲ. ಹಾಗಿದ್ದರೆ ಮನೆಯಲ್ಲಿ ನನಗೆ ಗೊತ್ತಿಲ್ಲದೆ ಏನೋ ನಡೆಯುತ್ತಿದೆ ಎಂದು ಎನ್ನಿಸಿತು. ಅದು ಎಲ್ಲಿತ್ತೋ ಅಲ್ಲಿಯೇ ಇಟ್ಟು ನನ್ನ ಪಾಡಿಗೆ ನಾನು ಹೊರಬಂದ ಕೂಡಲೇ ತುಂಗಾ ಎದುರಿಗೆ ಬಂದಳು. ಆಗ ಆಕೆ, ನೀವೇಕೆ ಅಲ್ಲಿಗೆ ಹೋಗಿದ್ರಿ, ಹಾಗೆ ಹೀಗೆ ಎಂದೆಲ್ಲ ಜಗಳವಾಡಿ ಬಿಟ್ಟಳು. ಕೊನೆಗೆ ಎಲ್ಲರೂ ಸೇರಿ ನನಗೆ ಬುದ್ಧಿವಾದ ಹೇಳಿದರು. ಆದರೆ ನನ್ನ ಮನಸ್ಸಲ್ಲಿ ಆ ವಿಚಾರ ಕೊರೆಯುತ್ತಲೇ ಇತ್ತು. ಮನೆಯಲ್ಲಿ ಇರುವುದು ನನ್ನ ಗಂಡ ಮತ್ತು ಮಾವ ಮಾತ್ರ, ಮಾವ ಕೂಡ ಹೊರಗೆ ಹೋಗುವುದಿಲ್ಲ ಎಂಬಿತ್ಯಾದಿ ವಿಚಾರ ಮಾಡಬೇಕಾದರೆ ನನಗೆ ಕಂಡಿದ್ದು ನನ್ನ ಗಂಡ. ಆತ ಕೆಲವೊಮ್ಮೆ ಹೊರಗೆ ಹೋಗ್ತೀನಿ ಎಂದು ಹೇಳಿ ಸುಮಾರು ನಾಲ್ಕೈದು ಗಂಟೆ ಪತ್ತೇನೇ ಇರುತ್ತಿರಲಿಲ್ಲ. ಫೋನ್ ಹಚ್ಚಿದರೂ ಕೂಡ ರಿಸೀವ್ ಮಾಡುತ್ತಿರಲಿಲ್ಲ. ಅಲ್ಲದೆ ಕೆಲವು ಆಕೆ ಪರವಾಗಿ ಮಾತನಾಡುತ್ತಿದ್ದ. ಹಾಗಾಗಿ ನನ್ನ ಅನುಮಾನ ಬಲವಾಗತೊಡಗಿತು. ಅಲ್ಲದೆ ಇನ್ನೊಂದೆಡೆ ನನ್ನ ಜೀವನ ಹಾಳಾಗತೊಡಗಿತು. ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ನನಗೆ ಆ ಕಳ್ಳ ಯಾರು ಎಂದು ಗೊತ್ತಾಗಬೇಕಾಗಿತ್ತು. ಕೊನೆಗೆ ಏನು ಮಾಡುವುದು ಏನು ದಿಕ್ಕು ತೋಚದೆ ಉತ್ತಮ ಬಾಳಿಕೆ ಬರುವ ಚಿಕ್ಕ ಸಿಸಿಟಿವಿಯನ್ನು ಖರೀದಿ ಮಾಡಿ ಅದನ್ನು ಪುಸ್ತಕಗಳನ್ನು ಮಧ್ಯೆ ಯಾರಿಗೂ ಗೊತ್ತಾಗದಂತೆ ಇಟ್ಟೆ. ಅಲ್ಲಿಗೆ ನನ್ನ ಅರ್ಧ ಕೆಲಸ ಮುಗಿದಿತ್ತು. ಆಮೇಲೆ ನಾನು ಪ್ರತಿದಿನ ಅಲ್ಲಿ ಏನು ನಡೆಯುತ್ತಿದೆ ಎಂದು ಮೊಬೈಲ್ನಲ್ಲೇ ನೋಡುತ್ತಿದ್ದೆ. ಹೀಗೆ ಒಂದು ನಾನು ಎರಡು ದಿನದ ಮಟ್ಟಿಗೆ ಊರಿಗೆ ಹೋಗಿದ್ದೆ. ಮರುದಿನ ಬಂದು ಮಧ್ಯಾಹ್ನ ಹಾಗೆ ಕೂತಿದ್ದಾಗ ಹಿಂದಿನ ದಿನದ ದೃಶ್ಯವನ್ನು ನೋಡುತ್ತಿದ್ದೆ. ಅಲ್ಲಿ ನಡೆದಿದ್ದು ನೋಡಿ ನನಗೆ ಎದೆ ಎಲ್ ಎಂದಿತು. ಯಾಕಂದರೆ ಮನೆಯಲ್ಲಿ ಯಾರಿಲ್ಲದ ಹೊತ್ತಿನಲ್ಲಿ ಮಾವ ಸದ್ದಿಲ್ಲದೆ ಹೋಗಿ ಯಾರಿಗೂ ಗೊತ್ತಾಗದಂತೆ ಆ ಕೆಲಸ ಮಾಡಿಬಿಟ್ಟಿದ್ದ. ಅದಕ್ಕೆ ಯಾವ ವಿರೋಧವೂ ವ್ಯಕ್ತವಾಗಿರಲಿಲ್ಲ. ಆ ಕೆಲಸಕ್ಕೆ ತುಂಗಾ ಕೂಡ ಸಾಥ್ ನೀಡಿದ್ದಳು. ಇದನ್ನು ನೋಡಿ ನಾನು ಬೆಚ್ಚಿಬಿದ್ದೆ. ನನ್ನ ಕಣ್ಣು ಅದನ್ನು ನಂಬದಾಗಿದ್ದವು. ಕೊನೆಗೆ ಅವತ್ತು ಸಾಯಂಕಾಲ ನನ್ನ ಗಂಡ ಬಂದ ಇದರ ಬಗ್ಗೆ ಹೇಳಿದಾಗ ಅವನು ನಂಬಲಿಲ್ಲ. ಆಮೇಲೆ ನಾನು ಸಾಕ್ಷಿ ತೋರಿಸಿ ಮನೆಯಲ್ಲಿ ರಂಪಾಟ ಶುರು ಮಾಡಿದೆ. ಮೊದಲಿಗೆ ಇಲ್ಲ ಎಂದು ವಾದಿಸಿದರೂ ಕೊನೆ ಕೊನೆಗೆ ಅವರು ಒಪ್ಪಿಕೊಂಡರು. ಅದಕ್ಕೆ ಮಾವನೇ ಕಾರಣವಾಗಿದ್ದ. ಮೊದಮೊದಲಿಗೆ ಆಕೆ ಬೇಡವೆಂದರೂ ಕಾಲಾನಂತರದಲ್ಲಿ ಸುಮ್ಮನಾಗಿದ್ದಳು. ಇದಾದ ಬಳಿಕ ಮಾವನವರು ಕೆಲವು ದಿನಗಳ ನಂತರ ತೀರಿಹೋದರು. ಆಮೇಲೆ ನಾನು ನನ್ನ ಗಂಡ ವಿದೇಶಕ್ಕೆ ಬಂದು ಬಿಟ್ಟೆವು. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.